ಎಲ್ಲರಿಗೂ ನನ್ನ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ಇವತ್ತಿನ ಈ ವಿಡಿಯೋದಲ್ಲಿ ನಾವು simple egg rice ಅಂದ್ರೆ ಏನು ಸಾಸ್ ಇಲ್ದ, ಏನು ಟೇಸ್ಟಿಂಗ್ ಪೌಡ್ರ್ ಇಲ್ದ, ಯಾವ ಮಸಾಲೆನೂ ಜಾಸ್ತಿ ಹಾಕ್ಲಾರ್ದ ಎಗ್ ರೈಸ್ ಹೆಂಗೆ ಬಪ್ಪ ಐದು ನಿಮಿಷದಾಗ ಮಾಡೋದು ಅಂತಂದು ಈ ವಿಡಿಯೋದಾಗ ನೋಡೋಣ್ರಿ. ನಮ್ಮ ಮನೇಲಿ ಅವತ್ತಿನ ದಿನ ಯಾರೂ ಇರಲಿಲ್ಲ ರೀ ಮನ್ಯಾಗ, ಹಾಗಾಗಿ ಏನಪ್ಪ ಅಡ್ಗೆ ಮಾಡೋದು ಅಂತ ಯೋಚನೆ ಮಾಡಿದಾಗ ನಮ್ಮ ಮನೆಯವ್ರಿಗೆ ಎಗ್ ರೈಸ್ ಮಾಡಿಕೊಡ್ಬೇಕಂತ ಹೇಳಿ ಎಗ್ ರೈಸ್ ಮಾಡೋಕೆ ಶುರು ಮಾಡಿದ್ವಿ ರೀ. ಏನಿಲ್ಲ ರೀ, ಈ ಎಗ್ ರೈಸ್ ಮಾಡೋಕೆ ಒಂದೆರಡು ಉಳ್ಳಾಗಡ್ಡಿ, ಒಂದೆರಡು ಬೆಳ್ಳುಳ್ಳಿ, ಆಮೇಲೆ ಒಂದು ಅರ್ಧ ಇಂಚಷ್ಟು ಒಂದು ಸ್ವಲ್ಪ ಹಸಿ ಶುಂಠಿ, ಆಮೇಲೆ ಒಂದು ಸ್ವಲ್ಪ ಅರ್ಧ ಹಾಫ್ ಲೆಮನ್ ತೊಗೋರಿ, ಅರ್ಧ ನಿಂಬೆಹಣ್ಣು ತೊಗೊಂಡು ಎರಡು ತತ್ತಿ ಆದ್ರೆ ಸಾಕ್ರಿ. ನಾನು, ನಮ್ಮ ಮನೆಯವರು, ನಮ್ಮ ಎರಡು ಮಕ್ಕಳಿದ್ದು ರೀ ಮನ್ಯಾಗ, ಅವ್ರಿಗೆ ಅಂಥೇಳಿ ಈ ಎಗ್ ರೈಸ್ ಮಾಡಕ್ಕೆ ರೆಡಿ ಮಾಡಿದ್ವಿ ರೀ. ಏನಿಲ್ಲ, ಉಳ್ಳಾಗಡ್ಡಿನ ಸ್ವಲ್ಪ ಸಣ್ಣಗೆ ಹೆಚ್ಕೊರಿ. ಹೆಚ್ಕೊಂಡು ಒಂದು ಬಾಳ್ಗೆ ಇಟ್ಟು ಬಾಳ್ಗೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ, ನಾವೇನು ಭಾಳ ಕ್ವಾಂಟಿಟಿಯಾಗ ಮಾಡಾತಿಲ್ಲ ರೀ, ಅದಕ್ಕೊಂದೆರಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿರಿ, ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿರಿ. ಆಮೇಲೆ ಹೆಚ್ಕೊಂಡಿರ್ತಿರಲ್ಲ ಏನು ಈರುಳ್ಳಿನ ಅಥವಾ ಉಳ್ಳಾಗಡ್ಡಿನ, ನಮ್ಮ ಕಡೆ ಉಳ್ಳಾಗಡ್ಡಿ ಅಂತ ಕರಿತೀವಿ ರೀ ಉತ್ತರ ಕರ್ನಾಟಕದ ಕಡೆ. ಆ ಉಳ್ಳಾಗಡ್ಡಿನ ಅದಕ್ಕೆ ಎಣ್ಣೆ ಕಾದಿಂದ ಅದಕ್ಕೆ ಹಾಕಿರಿ. ಚಂದಾಗ ಗೋಲ್ಡನ್ ಬ್ರೌನ್ ಆಗೋವರೆಗೆ ಉಳ್ಳಾಗಡ್ಡಿನ ಒಂದು ಸ್ವಲ್ಪ ಹುರ್ಕೊರಿ. ಆಮೇಲೆ ಒಂದು ಸ್ವಲ್ಪ ಹಸಿ ಶುಂಠಿ, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿದು ಜಜ್ಕೊಂಡು ಪೇಸ್ಟ್ ಮಾಡ್ಕೊರಿ. ಪೇಸ್ಟ್ ಮಾಡ್ಕೊಂಡು ಅದನ್ನೂ ಒಂದು ಸ್ವಲ್ಪ ಹಾಕಿರಿ. ಅದು ಹಸಿ ವಾಸನೆ ಆಗೋ ಹೋಗೋವರೆಗೂ ಒಂದು ಸ್ವಲ್ಪ ಹಂಗೆ ಕೈಯಾಡ್ಸ್ಕೊರಿ. ಒಂದು ಸ್ವಲ್ಪ ಅರಿಶಿನ, ಮತ್ತೊಂದು ಸ್ವಲ್ಪ ಖಾರ ಪುಡಿ, ಮತ್ತೊಂದು ಸ್ವಲ್ಪ ಏನು ಅದನ್ನು ಅರಿಶಿನ ಪುಡಿ ಖಾರ ಪುಡಿ ಹಾಕಿರ್ತಿರಲ್ಲ ಅದು ನೋಡಿರಿ. ನಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಹೆಂಗೆ ಕಲರ್ ಬರ್ತೈತಿ ಅಂಥೇಳಿ ನೋಡಿರಿ, ಹೆಂಗೆ ಕೆಂಪಾಗೈತಿ ಅಂಥೇಳಿ ಹಂಗೆ ಕಲಸ್ಕೊರಿ. ಆಮೇಲೆ ಒಂದು ಸ್ವಲ್ಪ ಮೆಂತ್ಯ ಪೌಡ್ರ್, ಮೆಂತ್ಯ ಪೌಡ್ರ್ ಇದು ಮನ್ಯಾಗ ಮಾಡಿದ್ರಿ. ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲ, ಎಗ್ ರೈಸ್ ಮಸಾಲ ಇದನ್ನು ಹಾಕಿ ಚಂದಾಗ ಅದು ರೋಸ್ಟ್ ಆಗೋವರೆಗೂ, ಮಸಾಲೆ ಎಲ್ಲ ಫ್ರೈ ಆಗೋವರೆಗೂ ಒಂದು ಸ್ವಲ್ಪ ಕೈ ಆಡಿಸ್ಕೊರಿ. ಆಮೇಲೆ ಏನೇನಿದೆ ಎರಡು ತತ್ತಿನ ಚಂದಾಗಿ ಒಡೆದು ಹಾಕ್ಕೊಂಡು ಅದನ್ನೊಂದು ಸ್ವಲ್ಪ ಭಾಳ ಕೈ ಆಡಿಸ್ಕೊಂಡು ಅದು ಒಂದು ಸ್ವಲ್ಪ ಡ್ರೈ ಆದಮೇಲೆ ನೋಡಿರಿ ತತ್ತಿನ ಒಡೆದು ಹಾಕ್ಕೊರಿ. ಏನಿಲ್ಲಪ್ಪ, ಇದಕ್ಕೇನು ಜಾಸ್ತಿ ಏನು ಐಟಮ್ಸ್ ಬೇಕಾಗಿಲ್ಲ ರೀ, ಒಂದು ಸ್ವಲ್ಪ ಐಟಮ್ ಆದ್ರೆ ಸಾಕು. ಮನ್ಯಾಗಿರವ ದಿಢೀರ್ನ ಒಂದು ಸ್ವಲ್ಪ ಬಿಸಿ ಅನ್ನ ಮಾಡಿಸ್ಕೊಂಡು, ಇಲ್ಲ ಮಾಡಿಟ್ಟಿದ್ದು ಒಂದು ಸ್ವಲ್ಪ ಅನ್ನ ಇರ್ತೈತಲ್ಲ ರೀ, ಅದಕ್ಕೆ ತತ್ತಿ ಹಾಕ್ಕೊಂಡು ಈ ಥರ ಒಗ್ಗರಣೆ ಮಾಡ್ಕೊಂಡು ಕಲ್ಸ್ಕೊಂಡು ಅನ್ನ ಅನ್ನ ಒಂದು ಸ್ವಲ್ಪ ಉದುರು ಉದುರಾಗಿರ್ಬೇಕು ರೀ. ಉದುರಾದ್ರೆ ಎಗ್ ರೈಸ್ ಒಂದು ಸ್ವಲ್ಪ ಇದು ಬರ್ತೈತಿ. ಇದು ಬಿಸಿ ಅನ್ನ ರೀ ಹಾಕ್ತಿರೋದು ನೋಡಿರಿ. ಈಗ ಅನ್ನ ಹಾಕ್ಕೊಂಡು ಕಲಸ್ಕೊಂಡು ಒಂದು ಇಬ್ರಿಗೆ ಆಗುವಷ್ಟು ಊಟ ಮಾಡಿದ್ರೆ ಎಗ್ ರೈಸ್ ಮಸ್ತ್ ಇರ್ತೈತೆ ರೀ. ಮಾಡ್ಕೊಂಡು ನೋಡಿರಿ ನೀವು ಒಮ್ಮೆ. ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮಡಿಬಾ ಮರಿಬ್ಯಾಡ್ರಿ. ನೋಡಿರಿ, ಹಿಂಗೆ ಅನ್ನ ಕಲಸ್ಕೊಂಡು ಈ ರೀತಿ ಅದಕ್ಕೊಂದು ಸ್ವಲ್ಪ ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಅರ್ಧ ನಿಂಬೆಹಣ್ಣು ಹಾಕ್ಕೊಂಡು ಕಲಸ್ಕೊಂಡು ಊಟ ಮಾಡಿದ್ರೆ ಅದ್ರ ಮಜಾನ ಬೇರೆ ರೀ. ನೀವು ಟ್ರೈ ಮಾಡಿರಿ.
ಈ ಎಗ್ ರೈಸನ್ನ ನೋಡಿರಿ ಮಾಡಿದ್ರಿ. ಮಾಡಿದಾದ್ಮೇಲೆ ನಮ್ಮ Janani ಮತ್ತು ಹಾರ್ದಿಕ್ಗೆ ಊಟಕ್ಕೆ ಕೊಟ್ವಿ ರೀ. ಅವ್ರು ಏನಂತಾರೆ ನೋಡೋಣ ಬರ್ರಿ ಈ ವಿಡಿಯೋದ ಬಗ್ಗೆ, ಎಗ್ ರೈಸ್ ಹೆಂಗಾಗೈತಿ ಅಂತ ಹೇಳಿ.
ಹೆಂಗಾಗೈತೆ Janu egg rice?
ಮಸ್ತ್ ಆಗಿತ್ತು mummy. Thank you mummy.
ಹೆಂಗಾಗೈತೆ Chotu egg rice? Super ಆಗೈತಿ.
Thank you mummy. Thank you mummy ಅನ್ನ. Thank you mummy.
ಮಕ್ಕಳಿಗೆ ಇಷ್ಟ ಆಗೈತಿ ಅಂದ್ರೆ ನಿಮಗೂ ಇಷ್ಟ ಆಕೈತ್ರಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬ್ಯಾಡ್ರಿ.